ಯಾ ದೃಷ್ಟಾ ನಿಖಿಲಾಘ ಸಂಘಶಮ ರೋಗಾಣಾಂ ಅಭಿವಂದಿತಾ ನಿರಸನಿ ಸಿಕ್ತಾಂತಕತ್ರಾಸಿನಿ ಪ್ರತ್ಯಾಸಕ್ತಿ ಶರಣಿ ವಿಮುಕ್ತಿ ಫಲದ ತಸ್ಯೈ ತುಳಸ್ಯೈ ನಮಃ. ಗೋವಿಂದ ಹರಿ ಹರಿ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ ಕಂಡೆ ಕಡಿದ ವಂಗಿಯೋ ದೊಡ್ಡ ಕೌಸ್ತುಭ ಭೂಮಿಜ್ಞಾನವ ರತ್ನಧಾವಿಗೆ
ನಾರಾಯಣ
ಹುಟ್ಟಿದ ನವರತ್ನಧಾವಿಗೆ ಇಟ್ಟ ಕಸ್ತೂರಿ ತಿಲಕ
ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ.
ಕಡೆಗಣ್ಣ ನೋಟವೋ ಅಂದವಾದ ಕುರುಳು ಕೂದಲು ಮುದ್ದು ಸುರಿವುತ ಮುಖವನೇ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಇಂದು ಎನ್ನ ಕ್ಲೇಶ ಹೋಯಿತು, ಇನ್ನೂ ಅನ್ಯ ಭಜಿಸಲೇಕೋ ಮನ್ನಿಸೋ ಗೋಪಿನಾಥನೇ. ಹರೇ
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ.
ಗೋವಿಂದ ಹರಿ ಹರಿ. ಯೋಗ ಲಾಸ್ಟ್ ನೀರೇ ತೋರೆ. ನಾರಾಯಣ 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 ನಾರಾಯಣ. ನೀರೇ ತೋರೆಲೆ ನೀರೇ ತೋರೆಲೆ ನೀಲವರ್ಣನ ದೇವನ, ಭಾಮೆ ತೋರೆಲೆ ಭಾಮೆ ತೋರೆಲೆ ಬಾಲ ಉಡುಪಿಯ ಕೃಷ್ಣನ. ನಾರಾಯಣ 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 ನಾರಾಯಣ. ಕಾಲಾಲನ್ನುಗೆ ಕಡಗ ಕಂಕಣ ಲೋಲ ಉಡುಪಿಗೆ ಬಂದನ, ಬಾಲಲೀಲೆಯ ಜಗಕ್ಕೆ ತೋರಿದ ಗೋಪಾಲ ಉಡುಪಿಯ ಕೃಷ್ಣನ. ನಾರಾಯಣ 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 ನಾರಾಯಣ. ಭಕ್ತರ ಒಡನೆ ಬಾಲಿಬ ರಂಗ ಉಡುಪಿಯ ಕೃಷ್ಣನ. ನಾರಾಯಣ
ನಾರಾಯಣ ನಾರಾಯಣ ನಾರಾಯಣ ನಾರಾಯಣ ನಾರಾಯಣ ನಾರಾಯಣ ನಾರಾಯಣ.
ಮುದ್ದು ಮುಖದವ ಮೂರು ಜಡೆಯಲ್ಲಿ ಇದ್ದ ಉಡುಪಿನ ಸ್ಥಳದಲ್ಲಿ ದೊಡ್ಡೋ ಶಕಟನ ಆದಿ ಗುರುಗಳ ಮುದ್ದು ಉಡುಪಿಯ ಕೃಷ್ಣನ. ನಡೆಸಲು ಬಲ್ಲಿದ ಕಂಸಾಸುರನ ಸಿಳಿದ ಮಲ್ಲ ಉಡುಪಿಯ ಕೃಷ್ಣನ.
ಹರಿ ನಾರಾಯಣ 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 ನಾರಾಯಣ.
ಆದ ಸನ್ಯಾಸಿಗಳು ನಿನ್ನನ್ನು ಪ್ರೇಮದಿಂದಲೇ ಭಜಿಸಲು ಆಲ ನೆಲೆಯ ಮೇಲೆ ಮಲಗಿದ ಗೋಪಾಲ ಉಡುಪಿಯ ಕೃಷ್ಣನ.
ಹರಿ ನಾರಾಯಣ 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 ನಾರಾಯಣ.
ಅಭಯ ಹರಿ ಪದ್ಮವಲ್ಲಭ ವಿಜಯ ಸಾರಥ್ಯ ಮಾಡಿದೆ ಸಂದೂರು ಮುನಿವಾದಿ ರಾಜರ ಮುದ್ದು ಉಡುಪಿಯ ಕೃಷ್ಣನ.
ಹರಿ ನಾರಾಯಣ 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 ನಾರಾಯಣ.
ನಾರಾಯಣ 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 ನಾರಾಯಣ.
ಮಾಡಲಿಕ್ಕೆ ಒಂದು ಅವಕಾಶ ಆಗಬೇಕು ಎಂಬುದಾಗಿ ಈ ರೀತಿ ನಾವು ಗೀತಾ ಮಂದಿರದಲ್ಲಿ ಹೋದ ಬಾರಿ ತುಳಸಿ ಸಂಕೀರ್ತನೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೆವು. ಈ ಬಾರಿ ಗೀತಾ ಮಂದಿರದಲ್ಲಿಯೂ ಕೂಡ ಸ್ವಲ್ಪ ಸ್ಥಳದ ಅನಾನುಕೂಲ್ಯ ಇದ್ದದರಿಂದ ಗೀತಾ ಮಂದಿರದ ಎದುರುಗಡೆ ಈ ಒಂದು ಸಾಮೂಹಿಕವಾದಂತಹ ತುಳಸಿ ಸಂಕೀರ್ತನೆ, ಇದರಲ್ಲಿ ಎಲ್ಲರೂ ಭಾಗವಹಿಸಬಹುದು. ಆದರೆ ಸ್ಟೆಪ್ ಮಾತ್ರ ಗೊತ್ತಿರಬೇಕು. ಸ್ಟೆಪ್ ಗೊತ್ತಿದ್ದಂತಹ ಎಲ್ಲ ಭಕ್ತರು ಕೂಡ ಈ ಒಂದು ಸಾಮೂಹಿಕವಾದಂತಹ ತುಳಸಿ ಸಂಕೀರ್ತನೆಯಲ್ಲಿ ಭಾಗವಹಿಸಿ ಆ ತುಳಸಿ ದಾಮೋದರನ ಒಂದು ವಿಶೇಷ ಅನುಗ್ರಹವನ್ನು ಪಡೆಯಲಿಕ್ಕೆ ಅವಕಾಶ ಮಾಡುವುದು ನಮ್ಮ ಉದ್ದೇಶವಾಗಿದೆ. ನಮ್ಮ ಉಡುಪಿಯಲ್ಲಿ ಬಹಳ ಕಾಲದಿಂದ, ನೂರಾರು ವರ್ಷಗಳಿಂದ ಈ ತುಳಸಿ ಸಂಕೀರ್ತನೆಯ ಕಲೆ ಅದು ವಿಶೇಷವಾಗಿ ಬೆಳೆದು ಬಂದಿದೆ. ಅದನ್ನು ಕೂಡ ಉಳಿಸಬೇಕು, ಅದನ್ನು ಎಲ್ಲ ಪ್ರಚಾರ ಮಾಡಬೇಕು. ಆ ಉದ್ದೇಶದಲ್ಲಿಯೂ ಕೂಡ ನಾವು ಸಾಮೂಹಿಕವಾದಂತಹ ಎಲ್ಲ ಜನರಿಗೂ ಕೂಡ ತಲುಪಬಹುದಾದಂತಹ ಈ ಒಂದು ಸಂಕೀರ್ತನಾ ಕ್ರಮವನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮೊನ್ನೆ ಪ್ರಾರಂಭ ಮಾಡಬೇಕಿತ್ತು, ಆದರೂ ಸ್ವಲ್ಪ ವಿಳಂಬವಾಗಿ ನಾವು ಸಾಮೂಹಿಕ ತುಳಸಿ ಸಂಕೀರ್ತನೆಯನ್ನು ಇವತ್ತಿನಿಂದ ನಾವು ನಡೆಸ್ತಾ ಇದ್ದು, ಎಲ್ಲ ಭಕ್ತರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಯಾರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಬಹುದು. ನಮ್ಮ ಭಕ್ತಿಯನ್ನು ತುಳಸಿ ಸಂಕೀರ್ತನೆ ಮುಖಾಂತರ ಕೃಷ್ಣನಿಗೆ ಸಮರ್ಪಿಸಬಹುದು. ಈ ದೃಷ್ಟಿಯಲ್ಲಿ ಇವತ್ತು ನಾವು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸಂಕೀರ್ತನೆಯನ್ನು ಪ್ರಾರಂಭ ಮಾಡಿದ್ದು, ನಾಳೆಯಿಂದ ಎಲ್ಲ ಭಕ್ತರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಆ ಮೂಲಕ ನಮ್ಮ ಒಂದು ಭಕ್ತಿಯನ್ನು ತುಳಸಿ ದಾಮೋದರನಿಗೆ ಅರ್ಪಣೆ ಮಾಡಬಹುದು. ಯಾರಿಗೆ ಅಪೇಕ್ಷೆ ಇದೆ, ನಾವು ಈಗ ಹೊಸತಾಗಿ ಒಂದು ಶ್ರೀಕೃಷ್ಣ ಗೀತಾ ಸೇವಾ ವೃಂದ ಅಂತ ಹೇಳಿ ಮಾಡಿದ್ದೇವೆ. ಸ್ವಯಂ ಸೇವಕರ ಒಂದು ತಂಡವನ್ನು ಅವರ ನೇತೃತ್ವದಲ್ಲಿ ಶ್ರೀಕೃಷ್ಣ ಗೀತಾ ಸೇವಾ ವೃಂದ ಅಂತ ಹೇಳಿ ಮಾಡಿದ್ದು, ಆ ಸೇವಾ ವೃಂದದ ವತಿಯಿಂದ ಇಂತಹ ಕಾರ್ಯಕ್ರಮಗಳು ನಡೀತಾ ಇದೆ. ಅದರ ಜೊತೆಗೆ ಮತ್ತೊಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು ಸ್ವಚ್ಛತಾ ಕಾರ್ಯಕ್ರಮ. ಶ್ರೀಕೃಷ್ಣ ಗೀತಾ ಸೇವಾ ವೃಂದದವರಿಂದ ಕೃಷ್ಣ ಕ್ಷೇತ್ರದ ಪರಿಸರದಲ್ಲಿ ಪ್ರತಿ ತಿಂಗಳು ಒಂದು ದಿವಸ ಒಂದು ಸ್ವಚ್ಛತೆಯ ಅಭಿಯಾನವನ್ನು ಮಾಡುವ ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಿದ್ದು ಮೊನ್ನೆ ತಾನೇ ನಗರಸಭಾಧ್ಯಕ್ಷರು ಮತ್ತು ಎಲ್ಲ ನಗರ ಪ್ರಮುಖರು ಸೇರಿ ಅದನ್ನು ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ದು. ಇನ್ನು ಅದನ್ನು ಪ್ರತಿ ತಿಂಗಳ ಮೊದಲ ಭಾನುವಾರ ಬೆಳಿಗ್ಗೆ 6ರಿಂದ 7 ಸ್ವಚ್ಛತಾ ಅಭಿಯಾನ. ಆ ಸ್ವಚ್ಛತಾ ಸೇವೆಯಲ್ಲಿಯೂ ಕೂಡ ನೀವೆಲ್ಲರೂ ಕೂಡ ಭಾಗವಹಿಸಬಹುದು. ಹೀಗೆ ಅನೇಕ ಸೇವಾ ಕಾರ್ಯಗಳನ್ನು, ಸ್ವಯಂ ಸೇವಾ ಕಾರ್ಯಗಳನ್ನು ಈ ಶ್ರೀಕೃಷ್ಣ ಗೀತಾ ಸೇವಾ ವೃಂದದಿಂದ ನಾವು ಹಮ್ಮಿಕೊಂಡಿದ್ದು, ಅದರಲ್ಲಿ ಧಾರ್ಮಿಕವಾಗಿ ತುಳಸಿ ಸಂಕೀರ್ತನೆಯು ಕೂಡ ಒಂದಾಗಿದೆ. ಈ ಒಂದು ಇವತ್ತು ಒದಗಿಸಿಕೊಟ್ಟಿದ್ದಾರೆ. ಅಷ್ಟಲಕ್ಷ್ಮಿಗಳು ಇದೆ. ಅದೇ ರೀತಿ ಬಾಲಾಜಿ ಶ್ರೀನಿವಾಸ ದೇವರ ಒಂದು ಚಿತ್ರವೂ ಕೂಡ ಇದೆ. ಕೃಷ್ಣನ ವಿಶೇಷ ಸನ್ನಿಧಾನವುಳ್ಳಂತಹ ನವಾಂಶ ವೃಂದಾವನ ಅಂತ ಇದಕ್ಕೆ ಹೆಸರು ಇದೆ. ಅಂತಹ ಒಂದು ತುಳಸಿ ಕಟ್ಟೆಯಲ್ಲಿ ತುಳಸಿಯ ಒಂದು ಆರಾಧನೆ ನಾವೆಲ್ಲರೂ ಕೂಡ ದೀಪಾರಾಧನೆಯ ಜೊತೆಗೆ ಮಾಡಬೇಕು. ನಾಳೆಯಿಂದ ನೀವೆಲ್ಲರೂ ಕೂಡ ನಿಮ್ಗೆ ಗೊತ್ತಿದ್ದವರಿಗೂ ಕೂಡ ತಿಳಿಸಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸುವ ಹಾಗೆ ಮಾಡುವ ಮೂಲಕ ಉಡುಪಿಯಲ್ಲಿ ಒಂದು ಕ್ರಾಂತಿ, ಭಕ್ತಿ ಕ್ರಾಂತಿ ಆಗುವ ಹಾಗೆ ತುಳಸಿ ಸಂಕೀರ್ತನೆಯ ಮುಖಾಂತರ ಭಕ್ತಿಯ ಒಂದು ವಿಶೇಷವಾದಂತಹ ಪ್ರಚಾರವು ನಡೆಯುವ ಹಾಗೆ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀವಿ.
ನಮಃ. ಶಂತಿ ಪ್ರದಕ್ಷಿಣ ಪದೇ ಪದೇ ಲಕ್ಷ್ಮೀ ನಾರಾಯಣ ಜಯ
ಲಕ್ಷ್ಮೀ ನಾರಾಯಣ ಲಕ್ಷ್ಮೀ
ನಾರಾಯಣ ಹರಿ ಲಕ್ಷ್ಮೀ ನಾರಾಯಣ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟೋತ್ಪಂಚ ಹನುಮಸ್ಮರಣ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ
ಮಹಾಲಕ್ಷ್ಮೀ ನಾರಾಯಣ.
ಅನುಸೃತಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ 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 ಹರಿ ನಾರಾಯಣ ಹರಿ ನಾರಾಯಣ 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 ಹರಿ ನಾರಾಯಣ ಹರಿ ನಾರಾಯಣ
ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ.